ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಇವತ್ತು ಶಿರಡಿ ಸಾಯಿಬಾಬಾ ಅವರು ನಿಮ್ಮ ಮುಂದಿನ ಎರಡು ತಿಂಗಳ ಪಯಣದ ಬಗ್ಗೆ ವಿಶೇಷ ಸಂದೇಶನ ಕೊಡೋದಕ್ಕೆ ಹೊರಟಿದ್ದಾರೆ. ಈ ಸಂದೇಶ ನಿಮ್ಮ ಜೀವನದಲ್ಲಿ ನೆಮ್ಮದಿ, ಯಶಸ್ಸು ಮತ್ತು ಎಚ್ಚರಿಕೆಯನ್ನು ನೀಡಲು ಬಂದಿದೆ. ಬಾಬಾರವರು ನಿಮ್ಮ ಕಷ್ಟಗಳನ್ನು ಬಲ್ಲರು. ಈಗ ಅವರು ತೋರುತ್ತಿರುವ ದಾರಿಯನ್ನು ನಡೆಯುವ ಸಮಯ ಬಂದಿದೆ ಸ್ನೇಹಿತರೆ. ಈ ಸಂದೇಶದಲ್ಲಿ ಬಾಬಾರವರು ನಿಮಗೆ ಯಾವೆಲ್ಲ ರೀತಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ನೀಡ್ತಿದ್ದಾರೆ, ಮುಂದೆ ಏನಾಗಬಹುದು, ಏನು ಆಗಬಾರ್ದು, ಅದಕ್ಕೆ ಪರಿಹಾರ ಏನ್ ನೀಡ್ತಿದ್ದಾರೆ, ನಿಮ್ಗೆ ಏನೋ ಒಂದು ಮುನ್ಸೂಚನೆ ಕೊಡೋದಕ್ಕೆ ಹೊರಟಿದ್ದಾರೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಇರಬಹುದು, ನಿಮ್ಮ ಜೀವನಕ್ಕೆ ಯಾವುದೇ ರೀತಿಯ ಮುನ್ಸೂಚನೆಗಳು ಬಾಬಾರವ್ರಿಗೆ ಏನೋ ತಿಳಿದಿದೆ, ಅದನ್ನ ಈ ಮೂಲಕ ಅಂದರೆ ಈ ಸಂದೇಶದ ಮೂಲಕ ನಿಮ್ಗೆ ಎಚ್ಚರಿಕೆ ಅಥವಾ ಒಂದು ಮೆಸೇಜ್ನ ನೀಡೋದಕ್ಕೆ ಹೊರಟಿದ್ದಾರೆ ಅಂತಾನೆ ಹೇಳ್ಬಹುದು. ಶಾಂತವಾಗಿರಿ, ಆತುರ ಪಡೋದಕ್ಕೆ ಹೋಗ್ಬೇಡಿ. ಈ ನಿಮ್ಮ ಜೀವನದ ಪಯಣದ ಮುಂದಿನ ಹಂತ ಹೇಗಿದೆ, ಈ ಮುಂದಿನ ಎರಡು ತಿಂಗಳಲ್ಲಿ ನೀವು ಏನೆಲ್ಲ ನಿಮ್ಮ ಜೀವನದಲ್ಲಿ ಆಗುತ್ತೆ ಅನ್ನೋದನ್ನ ಈ ಸಂದೇಶದ ಮೂಲಕ ನೀವು ತಿಳ್ಕೊಬಹುದು, ಓಕೆನಾ? ಹಾಗಾದ್ರೆ ಹೆಚ್ಚೇನು ಟೈಮ್ನ ವೇಸ್ಟ್ ಮಾಡದೆ ಬನ್ನಿ, ಇವತ್ತಿನ ಬಾಬಾರವರ ಸಂದೇಶ ಏನಿದೆ ಅಂತ ತಿಳಿದುಕೊಳ್ಳೋಣ. ನನ್ನ ಪ್ರೀತಿಯ ಮಕ್ಕಳೇ, ಇದು ಕೇವಲ ಕಾಕತಾಳೀಯ ಅಲ್ಲ ನಿಮಗೆ ಈ ಒಂದು ಸಂದೇಶ ಸಿಕ್ಕಿರುವುದು. ಇದು ನಾನು ನಿನಗೋಸ್ಕರ ತಂದಿರುವ ಒಂದು ಅದ್ಭುತ ಮುಂದಿನ ನಿನ್ನ ಜೀವನದ ಒಂದು ಸೂಚನೆ. ಈ ಮೂಲಕ ನಾನು ನಿನಗೆ ಉತ್ತರ ಕೊಡಲು ಬಂದಿದ್ದೇನೆ. ಜೀವನದ ಹೊಸ ಆರಂಭ ಮತ್ತು ಜವಾಬ್ದಾರಿಗಳು. ಮಗು, ನಿನ್ನ ಹೆಗಲ ಮೇಲೆ ಜವಾಬ್ದಾರಿಗಳು ಹೆಚ್ಚಿವೆ ಎಂದು ಚಿಂತಿಸಬೇಡ. ನೀನು ದುಡುಕಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಬದಲು ತಾಳ್ಮೆಯಿಂದ, ಬುದ್ಧಿವಂತಿಕೆಯಿಂದ ಯೋಚಿಸು. ನಿನ್ನ ಮನಸ್ಸಿನ ಗುಟ್ಟುಗಳನ್ನು ಎಲ್ಲರ ಮುಂದೆ ತೆರೆದಿಡಬೇಡ. ಕೆಲವು ವಿಷಯಗಳು ರಹಸ್ಯವಾಗಿದ್ದಷ್ಟು ನಿನ್ನ ಯಶಸ್ಸು ಹತ್ತಿರವಾಗುತ್ತದೆ. ಮುಂದಿನ ಎರಡು ತಿಂಗಳುಗಳಲ್ಲಿ ನಿನ್ನ ಬದುಕಿನ ಒಂದು ಹೊಸ ಬದಲಾವಣೆ ಕಾದಿದೆ. ಅಂದರೆ ಹೊಸ ರೀಸ್ಟಾರ್ಟ್ ನಿನ್ನ ಜೀವನದಲ್ಲಿ ಪ್ರಾರಂಭವಾಗಲಿದೆ. ನಿನ್ನ ಕಾರ್ಯಗಳಿಗೆ ನಾನು ಬಲ ನೀಡುತ್ತೇನೆ. ಶಾಂತವಾಗಿರು, ಆದರೆ ಜಾಗರೂಕತೆಯಿಂದ ಇರು. ಯಶಸ್ಸು ನಿನ್ನದೇ ಆಗಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿನ್ನ ಸುಖ ಮತ್ತು ಸಂತೋಷವನ್ನು ಕಂಡು ಹೊಟ್ಟೆ ಕಿಚ್ಚು ಪಡುವವರು ನಿನ್ನ ಸುತ್ತಲೇ ಇದ್ದಾರೆ. ನಿನ್ನ ಜೀವನದಲ್ಲಿ ಸಡನ್ ಆಗಿ ಅದೃಷ್ಟದ ಬಾಗಿಲು ತೆರೆಯುತ್ತದೆ. ಆರ್ಥಿಕ ಲಾಭಗಳಾಗಲಿದೆ. ಆದರೆ ನೆನಪಿಟ್ಟುಕೋ, ನಿನ್ನ ಶ್ರೀಮಂತಿಕೆಯನ್ನು ಅಥವಾ ಸುಖವನ್ನು ಪ್ರದರ್ಶಿಸಬೇಡ.
ಎಷ್ಟು ಸರಳವಾಗಿರುತ್ತೀಯೋ ಅಷ್ಟು ಸುಖವಾಗಿರುತ್ತೀಯ. ನಿನ್ನ ಕುಟುಂಬದ ಮೇಲೆ ನನ್ನ ಕೃಪಾದೃಷ್ಟಿ ಸದಾ ಇರುತ್ತದೆ. ನಿನ್ನ ಸಂತೋಷವನ್ನು ಎಲ್ಲರೆದುರಿಗೂ ತೋರಿಸಬೇಡ. ಇದು ನನ್ನ ಕಡೆಯಿಂದ ನಿನಗೆ ಒಂದು ಮುನ್ಸೂಚನೆಯಾಗಿದೆ. ಆದಷ್ಟು ಶಾಂತವಾಗಿರು, ಜಾಸ್ತಿ ಎಕ್ಸೈಟ್ಮೆಂಟ್ ಆಗಬೇಡ ಅಂತ ಇಲ್ಲಿ ಹೇಳುತ್ತಿದ್ದಾರೆ. ಈಗ ನಿನಗೆ ಪರೀಕ್ಷೆಯ ಸಮಯ. ನಿನ್ನನ್ನು ಯಾರಾದರೂ ಚುಚ್ಚಿ ಮಾತನಾಡಬಹುದು ಅಥವಾ ನಿನಗೆ ಸಿಟ್ಟು ಬರಿಸುವಂತೆ ವರ್ತಿಸಬಹುದು. ಆದರೆ ನೀನು ಶಾಂತವಾಗಿರು. ಸಿಟ್ಟು ನಿನ್ನ ಹಣೆ ಬರಹವನ್ನೇ ಕೆಡಿಸಬಹುದು. ಯಾರೇ ನಿನಗೆ ಅವಮಾನ ಮಾಡಿದರೂ ನೀನು ಸೌಜನ್ಯದಿಂದ ನಡೆದುಕೋ. ಎರಡು ತಿಂಗಳ ನಂತರ ಆ ಅವಮಾನಗಳೇ ನಿನಗೆ ಸನ್ಮಾನವಾಗಿ ಬದಲಾಗಲಿವೆ. ನಿನ್ನ ಕಷ್ಟದ ದಿನಗಳು ಮುಗಿಯುವ ಕಾಲ ಬಂದಿದೆ. ಶಾಂತವಾಗಿದ್ದರೆ ನೀನು ಖಂಡಿತ ಸಂತೋಷವಾಗಿ ಇರುತ್ತೀಯ. ಈ ತಿಂಗಳು ನಿನಗೆ ನಾನು ನೀಡುತ್ತಿರುವ ಒಂದು ಸೂಚನೆ ಏನೆಂದರೆ, ಶಾಂತವಾಗಿರುವುದು, ಮೌನವಾಗಿರುವುದು ಬಹಳನೇ ಮುಖ್ಯ ಅಂತ ಬಾಬಾ ಇಲ್ಲಿ ಹೇಳುತ್ತಿದ್ದಾರೆ. ಇದನ್ನ ನೀವು ತಲೆಯಲ್ಲಿ ಇಟ್ಕೊಳ್ಳಿ. ತಲೆಯಲ್ಲಿ ಇಟ್ಟುಕೊಂಡು ಯಾರೇ ನಿಮಗೆ ಟ್ರಿಗರ್ ಮಾಡಿದ್ರೂ ಶಾಂತ ರೀತಿಯಿಂದ ಪ್ರತಿಕ್ರಿಯೆ ನೀಡಿ. ಈ ಎರಡು ತಿಂಗಳು ಯಾವುದೇ ಕಷ್ಟಕರ ಸಂದರ್ಭ ಬಂದರೂ ಈ ಬ್ರಹ್ಮಾಸ್ತ್ರ ನೀವು ಬಳಸೋದ್ರಿಂದ ನಿಮಗೆ ಖಂಡಿತವಾಗಿಯೂ ಆ ಸಮಸ್ಯೆ ಸರಳವಾಗಿ ಬಗೆಹರಿಯುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಬಾಬಾರವರು ಸಚ್ಚರಿತೆಯಲ್ಲೂ ಸಹಿತ ಮುನ್ಸೂಚನೆಗಳ ಏನಾಗುತ್ತೆ ಅನ್ನೋದನ್ನ ಅರಿತು ಮುನ್ಸೂಚನೆಗಳನ್ನು ನೀಡ್ತಾ ಇದ್ರು. ಈಗ ಈ ಸಂದೇಶದ ಮೂಲಕ ನೀಡ್ತಾ ಇದ್ದಾರೆ. ಹೆದರುವ ಅಗತ್ಯ ಇಲ್ಲ. ಇಲ್ಲಿ ಬಾಬಾನೇ ಹೇಳ್ತಾ ಇರೋದ್ರಿಂದ ಸಮಸ್ಯೆ ತುಂಬಾ ಸರಳವಾಗಿದೆ. ಅದಕ್ಕಿಂತ ಪವರ್ಫುಲ್ ಆಗಿ ಸರಳವಾದಂತಹ ಪರಿಹಾರನ ನಿಮಗೆ ನೀಡ್ತಾ ಇದ್ದಾರೆ. ಶಾಂತವಾಗಿರುವುದನ್ನ ಅಭ್ಯಾಸ ಮಾಡಿಕೊಳ್ಳಿ. ನನ್ನ ಮಕ್ಕಳೇ, ನಿಮ್ಮ ಮನೆಯಲ್ಲಿರುವ ಸಾಕು ಪ್ರಾಣಿಗಳನ್ನು ನನ್ನಂತೆಯೇ ಪ್ರೀತಿಸಿ. ಅವುಗಳಿಗೆ ನೋವನ್ನುಂಟು ಮಾಡಬೇಡಿ. ಸರಿಯಾದ ಆಹಾರ, ನೀರು ನೀಡಿ. ನಿಮ್ಮ ಪ್ರಾಣಿಗಳ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಿ. ಅವುಗಳು ನಿಮ್ಮ ಮನೆಯ ಅದೃಷ್ಟವನ್ನು ಹೆಚ್ಚಿಸುತ್ತವೆ. ಅವುಗಳಿಗೆ ದಯೆ ತೋರಿದರೆ ನನ್ನ ಆಶೀರ್ವಾದವು ಸದಾ ಇರುತ್ತದೆ. ಸಾಮಾನ್ಯವಾಗಿ ಸ್ನೇಹಿತರೆ, ನಮಗೆ ಏನಾದರೂ ಆರೋಗ್ಯದ ಸಮಸ್ಯೆ ಇತ್ತು ಅಂದರೆ ನಮ್ಮ ಪ್ರಾಣಿಗಳಿಗೆ ಮೊದಲೇ ತಿಳಿಯುತ್ತೆ, ನಾವು ಸಾಕಿರ್ತಕ್ಕಂತಹ ಪ್ರಾಣಿಗಳಿಗೆ. ಹಾಗಾಗಿ ನೀವು ಪಾರಾಗಿದ್ದೀರಿ ಅಂತಂದರೆ ನಿಮ್ಮ ಪ್ರಾಣಿಗಳಿಗೂ ನೀವು ಹೆಚ್ಚಿನ ಕಾಳಜಿ ವಹಿಸಿರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಬಾಬಾರವರು ಉದಿಯನ್ನು ಉಪಯೋಗಿಸಿ, ಖಂಡಿತವಾಗಿಯೂ ನಿಮ್ಮ ಪ್ರಾಣಿಗಳು ಕ್ಷೇಮವಾಗಿ ಇರುತ್ತವೆ.
ಆಸ್ತಿ ಹಂಚಿಕೆಯು ಅಥವಾ ಹೊಲದ ವ್ಯವಹಾರಗಳು ಎರಡು ತಿಂಗಳು ಮುಗಿಯುವುದರೊಳಗೆ ಇತ್ಯರ್ಥವಾಗಲಿದೆ. ಕೋರ್ಟಿನ ಸಮಸ್ಯೆಗಳು ಒಂದೂವರೆ ತಿಂಗಳುಗಳಲ್ಲಿ ಬಗೆಹರಿಯಲಿದೆ.
ನ್ಯಾಯ ಎಲ್ಲಿರುತ್ತದೆಯೋ ಅಲ್ಲಿ ಬಾಬಾ ಇರುತ್ತಾರೆ. ಸತ್ಯಕ್ಕೆ ಗೆಲುವು ಸಿಗುತ್ತದೆ.
ಮಗು, ನಿಮ್ಮ ಮನೆಯ ಹಿರಿಯರನ್ನು ಗೌರವಿಸಿ, ಅವರ ಮಾತುಗಳನ್ನು ಆಲಿಸಿ. ಅವರು ನಿಮಗೆ ಮಾರ್ಗದರ್ಶಕರು. ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ವಯಸ್ಸಾದವರ ಆಶೀರ್ವಾದವೇ ನಿನಗೆ ದೊಡ್ಡ ಸಂಪತ್ತು. ಅವರ ಮನಸ್ಸು ನೋಯಿಸಬೇಡಿ. ಅವರು ಸಂತೋಷವಾಗಿದ್ದರೆ ನಿಮ್ಮ ಮನೆಯಲ್ಲಿ ಸುಖ ನೆಲೆಸುತ್ತದೆ. ಮನೆಯಲ್ಲಿ ಸದಾಕಾಲ ವಿಷ್ಣು ಸಹಸ್ರನಾಮವನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಪಠಿಸಿ ಅಥವಾ ಅದನ್ನು ಆಲಿಸುತ್ತಾ ಬನ್ನಿ. ಇದರಿಂದ ಮನೆಯಲ್ಲಿ ಎಲ್ಲರಿಗೂ ಆರೋಗ್ಯದ ಸಮಸ್ಯೆ ಏನೇ ಇದ್ದರೂ ಬಗೆಹರಿಯುತ್ತದೆ ಹಾಗೂ ನನಗೂ ಸಹಿತ ಈ ಮೂಲಕ ನೀವು ಹತ್ತಿರವಾಗುತ್ತೀರಿ. ಪೋಷಕರೇ, ಮಕ್ಕಳ ಪರೀಕ್ಷೆಯ ಬಗ್ಗೆ ಅತಿಯಾಗಿ ಚಿಂತಿಸಬೇಡಿ. ಮಕ್ಕಳಿಗೆ ಒತ್ತಡ ಹಾಕುವ ಬದಲು ಅವರಿಗೆ ಧೈರ್ಯ ನೀಡಿ. ಅವರ ಸಾಮರ್ಥ್ಯದಲ್ಲಿ ನಂಬಿಕೆ ಇಡಿ. ಪರೀಕ್ಷಾ ಫಲಿತಾಂಶದ ಬಗ್ಗೆ ಹೆಚ್ಚು ಚಿಂತೆ ಮಾಡದೆ ಅವರು ತಮ್ಮ ಪ್ರಯತ್ನದಲ್ಲಿ ಸಂತೋಷದಿಂದ ಇರುವಂತೆ ನೋಡಿಕೊಳ್ಳಿ. ಶಾಂತವಾಗಿ ಓದಲು ಪ್ರೇರೇಪಿಸಿ. ಮಕ್ಕಳಿಗೆ ಖಂಡಿತವಾಗಿಯೂ ಓದಿನಲ್ಲಿ ಯಶಸ್ಸು ಸಿಗುತ್ತದೆ, ಚಿಂತಿಸದಿರಿ. ಸಂಬಂಧಗಳು ಸೂಕ್ಷ್ಮವಾದವುಗಳು. ತಪ್ಪು ತಿಳುವಳಿಕೆಗಳಿಂದ ಮನಸ್ಸು ಕೆಡಿಸಿಕೊಳ್ಳಬೇಡಿ. ನಿಮ್ಮ ಸಂಗಾತಿ, ಸ್ನೇಹಿತರು ಅಥವಾ ಕುಟುಂಬದವರೊಂದಿಗೆ ಹೆಚ್ಚು ಸಮಯ ಕಳೆಯಿರಿ. ಕ್ಷಮಿಸಲು ಮತ್ತು ಕ್ಷಮೆ ಕೇಳಲು ಹಿಂಜರಿಯಬೇಡಿ. ನಿಮ್ಮ ಸಂಬಂಧಗಳನ್ನು ಗಟ್ಟಿಗೊಳಿಸಿದರೆ ಜೀವನದಲ್ಲಿ ಸಂತೋಷ ಹೆಚ್ಚುತ್ತದೆ. ನಿಮ್ಮ ಪ್ರೀತಿ ಪಾತ್ರರ ಜೊತೆ ಹೆಚ್ಚು ಮಾತನಾಡಿ, ಪ್ರೀತಿಯಿಂದ ಮಾತನಾಡಿ, ಶಾಂತವಾಗಿ ಇರಿ, ಕೋಪ ಮಾಡಿಕೊಳ್ಳಬೇಡಿ. ಪ್ರೀತಿಯನ್ನು ಕೊಟ್ಟು ಪ್ರೀತಿಯನ್ನು ಪಡೆಯಿರಿ. ಮಗುವೆ, ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಹೂಡಿಕೆ ಮಾಡುವ ಮೊದಲು ಎಚ್ಚರಿಕೆಯಿಂದ ಯೋಚಿಸು. ಸಂಪೂರ್ಣ ಮಾಹಿತಿ ಪಡೆಯದೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳಬೇಡ. ತಜ್ಞರ ಸಲಹೆ ಪಡೆಯುವುದು ಉತ್ತಮ. ಮುಂದಿನ ಎರಡು ತಿಂಗಳಲ್ಲಿ ಮನೆ ಖರೀದಿಸಲು ಅಥವಾ ಮಾರಾಟ ಮಾಡಲು ಒಳ್ಳೆಯ ಅವಕಾಶ ಬರಬಹುದು. ಆತುರ ಪಡಬೇಡ. ಹೊಸದಾಗಿ ರಿಯಲ್ ಎಸ್ಟೇಟ್ ಪ್ರಾರಂಭ ಮಾಡುವವರು ಎರಡು ತಿಂಗಳ ನಂತರ ಪ್ರಾರಂಭ ಮಾಡಿ. ಇದರಿಂದ ನಿಮಗೆ ಎರಡು ತಿಂಗಳ ನಂತರ ನಿಮಗೆ ಈ ಉದ್ಯಮವು ಕೈ ಹಿಡಿಯುತ್ತದೆ. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವವರು ಹೆಚ್ಚು ಎಚ್ಚರಿಕೆ ವಹಿಸಿ. ಸಂಪೂರ್ಣ ಜ್ಞಾನವಿಲ್ಲದೆ ದೊಡ್ಡ ಹೂಡಿಕೆ ಮಾಡಬೇಡಿ. ಸಣ್ಣ ಮಟ್ಟದಲ್ಲಿ ಪ್ರಾರಂಭಿಸಿ. ನಿಮ್ಮ ಹಣದ ಬಗ್ಗೆ ಜಾಗರೂಕರಾಗಿ ಇರಿ. ಯಾವುದೇ ಪ್ರಲೋಭನೆಗಳಿಗೆ ಬಲಿಯಾಗಬೇಡಿ. ತಾಳ್ಮೆ ಮತ್ತು ವಿವೇಚನೆ ಮುಖ್ಯ. ಸ್ನೇಹಿತರೆ, ಈಗಂತೂ ಟೆಲಿಗ್ರಾಮ್ನಲ್ಲಿ ತುಂಬಾನೇ ಸ್ಕ್ಯಾಮ್ಸ್ಗಳು, ನಂಬಿಕೆ ದ್ರೋಹಗಳು ನಡೀತಾ ಇದ್ದಾವೆ. ಆದಷ್ಟು ಹುಷಾರಾಗಿರಿ. ಯಾರೋ ಹೇಳಿದ್ರು ಅಂತೇಳಿ ಮೂರು ಸಾವಿರ ರೂಪಾಯಿ ಹಾಕಿ ನಾನು ನಿಮ್ಗೆ ಐದು ಸಾವಿರ ಕೊಡ್ತೀನಿ ಅಂತಾರೆ. ಅವ್ರು ಐದು ಸಾವಿರ ರೂಪಾಯಿ ಕೊಡ್ತಾರೆ. ಆಮೇಲೆ ಮತ್ತೆ ಹತ್ತು ಸಾವಿರ ರೂಪಾಯಿ ಹಾಕ್ರಿ, ಮೂವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತಾರೆ. ನೀವು ಹತ್ತು ಸಾವಿರ ರೂಪಾಯಿ ಹಾಕ್ತಾರೆ, ಮೂವತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಮತ್ತೆ ಅದೇ ರೀತಿ ಅವರು ನಿಮಗೆ ಪ್ರಲೋಭನೆ ನೀಡ್ತಾರೆ. ಹೆಚ್ಚಿನದಾಗಿ ನಿಮಗೆ ಆಸೆಯನ್ನು ತೋರಿಸಿ ನಿಮಗೆ ಒಂದು ಲಕ್ಷ, ಎರಡು ಲಕ್ಷ, ಹಿಂಗೆ ಎಂಟು ಲಕ್ಷ, ಹತ್ತು ಲಕ್ಷ ನಿಮ್ಮ ಕಡೆಯಿಂದ ಇಸ್ಕೊಳ್ಳೋದು ಕೊಡೋದು, ಇಸ್ಕೊಳ್ಳೋದು ಕೊಡೋದು ಮಾಡಿ ಕಡೆಗೆ ನಿಮ್ಮ ಕಡೆಯಿಂದ ಇಸ್ಕೊಂಡು ನಿಮಗೆ ಪಂಗನಾಮ ಹಾಕುತ್ತಾರೆ. ಇದು ನನಗೆ ಪರ್ಸ್ನಲಿ ನನ್ನ ಗ್ರೂಪ್ನಲ್ಲಿ ತುಂಬಾ ಜನರು ಹೇಳಿದ್ದಾರೆ. ಅವರು ಎಂಟು ಲಕ್ಷ ಕಳ್ಕೊಂಡಿರೋರಿದ್ದಾರೆ, ಐವತ್ತು ಸಾವಿರ ಕಳ್ಕೊಂಡಿದ್ದಾರೆ ಇರೋರಿದ್ದಾರೆ, ಒಂದೂವರೆ ಲಕ್ಷ ಕಳ್ಕೊಂಡಿರೋರಿದ್ದಾರೆ. ಟೆಲಿಗ್ರಾಮ್ನಲ್ಲಿ ಇಂಥ ಯಾವುದೇ ಮೆಸೇಜಸ್ಗಳಿಗೆ ಬಲಿಯಾಗಬೇಡಿ. ಪೊಲೀಸ್ನವರು ಕೂಡ ಯೂಟ್ಯೂಬ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಅವೇರ್ನೆಸ್ನ ಮೂಡಿಸ್ತಿದ್ದಾರೆ, ನ್ಯೂಸ್ಗಳಲ್ಲಿಯೂ ಸಹಿತ. ಅರ್ಥ ಮಾಡ್ಕೊಳ್ಳಿ. ಹಣದ ಪರಿಸ್ಥಿತಿ ಕೆಟ್ಟದಾಗಿದೆ ಅಂತ ಅಡ್ಡದಾರಿನಲ್ಲಿ ನಾವು ಹಣ ಮಾಡೋದಕ್ಕೆ ಹೊರಟ್ರೆ ಸ್ಕ್ಯಾಮ್ಸ್ಗಳಿಗೆ ಬಲಿಯಾಗುತ್ತೇವೆ. ಆದಷ್ಟು ಹಣದ ವಿಷಯದಲ್ಲಿ ಜಾಗರೂಕರಾಗಿರಿ. ಇಂತಹ ಅಡ್ಡದಾರಿಗೆ ಹೋಗಬೇಡಿ. ಯಾರೇ ನಿಮಗೆ ಪ್ರಚೋದನೆ ನೀಡಿದರೂ ತಿರಸ್ಕರಿಸಿ. ಮದುವೆಗೆ ಸಂಬಂಧಿಸಿದ ನಿರ್ಧಾರಗಳು ಜೀವನದಲ್ಲಿ ಬಹಳ ಮುಖ್ಯ. ನಿನ್ನ ಅರ್ಧಾಂಗಿಯನ್ನು ಆಯ್ಕೆ ಮಾಡುವಾಗ ಆತುರ ಬೇಡ. ದಾಂಪತ್ಯ ಜೀವನದಲ್ಲಿ ಸಾಮರಸ್ಯ ಮುಖ್ಯ. ಮದುವೆಗೆ ಸಿದ್ಧರಾಗಿರುವವರಿಗೆ ಶುಭ ಗಳಿಗೆಗಳು ಬರಲಿವೆ. ಸಂತೋಷದಿಂದ ಮುಂದೆ ಹೆಜ್ಜೆ ಇಡಿ. ಖಂಡಿತವಾಗಿಯೂ ಈ ಎರಡು ತಿಂಗಳುಗಳಲ್ಲಿ ನಿನ್ನ ಮದುವೆ ನಿಶ್ಚಯ ಆಗಲಿದೆ. ಶುಭ ಸಮಾರಂಭಗಳು ನಿನ್ನ ಜೀವನದಲ್ಲಿ ಪ್ರಾರಂಭವಾಗಲಿದೆ. ಗರ್ಭಿಣಿಯರು ತಮ್ಮ ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿ ವಹಿಸಿ. ನಿಮ್ಮನ್ನು ಮತ್ತು ನಿಮ್ಮ ಮಗುವನ್ನು ನಾನು ಸದಾ ಕಾಪಾಡುತ್ತೇನೆ. ಒಳ್ಳೆಯ ಪುಸ್ತಕಗಳನ್ನು ಓದಿ, ಶಾಂತವಾದ ಸಂಗೀತವನ್ನು ಕೇಳಿ, ಧ್ಯಾನ ಮಾಡಿ. ಯಾವುದೇ ಚಿಂತೆ ಇಲ್ಲದೆ ಶಾಂತವಾಗಿ ಮತ್ತು ತಾಳ್ಮೆಯಿಂದ ಇರಿ. ನಿಮ್ಮ ಸುತ್ತಮುತ್ತ ಸಕಾರಾತ್ಮಕ ವಾತಾವರಣವನ್ನು ಸೃಷ್ಟಿಸಿಕೊಳ್ಳಿ. ನನ್ನ ನಾಮವನ್ನು ಸದಾ ಜಪಿಸಿ. ನಿಮಗೆ ಯಾವುದೇ ರೀತಿಯ ಮಗು ಬೇಕಿದ್ದರೂ ನಾನು ನಿಮಗೆ ಖಂಡಿತವಾಗಿಯೂ ನೀಡುತ್ತೇನೆ. ನೀವು ನಿಮ್ಮ ಪ್ರೀತಿ ಮತ್ತು ಭಕ್ತಿ, ತಾಳ್ಮೆ, ನಂಬಿಕೆಯನ್ನು ನೀವು ನನಗೆ ಅರ್ಪಿಸಿದರೆ ಖಂಡಿತವಾಗಿಯೂ ಆರೋಗ್ಯಕರವಾದಂತಹ ಮಗು ನಿಮಗೆ ನಾನು ನೀಡುತ್ತೇನೆ. ಪ್ರತಿದಿನ ಸಾಯಿ ಸಚ್ಚರಿತ್ರೆಯನ್ನು ಓದು ಅಥವಾ ಸಾಯಿ ನಾಮಸ್ಮರಣೆಯನ್ನು ಮಾಡು. ನಿನ್ನ ಕೈಲಾದಷ್ಟು ಹಸಿದವರಿಗೆ ಅಥವಾ ಪ್ರಾಣಿಗಳಿಗೆ ಆಹಾರವನ್ನು ನೀಡು. ತಾಳ್ಮೆ ಮತ್ತು ನಂಬಿಕೆ ಇರಲಿ. ಈ ಎರಡು ಶಕ್ತಿಗಳು ನಿನ್ನನ್ನು ಎಲ್ಲ ಕಷ್ಟಗಳಿಂದ ಪಾರು ಮಾಡುತ್ತದೆ. ನನ್ನ ಮಗುವೆ, ನಿನ್ನ ಭಾರವೆಲ್ಲವೂ ನನ್ನ ಮೇಲಿದೆ. ಯಾರನ್ನು ದ್ವೇಷಿಸಬೇಡ, ಯಾರನ್ನು ಅವಮಾನಿಸಬೇಡ. ಈ ಎರಡು ತಿಂಗಳು ನಿನ್ನ ಜೀವನದ ತಿರುವು ಆಗಲಿದೆ. ಕತ್ತಲೆಯ ನಂತರ ಬೆಳಕು ಬಂದೇ ಬರುತ್ತದೆ ಎಂಬ ನಂಬಿಕೆ ನಿನಗಿರಲಿ. ನಿನ್ನ ಎಲ್ಲಾ ಪ್ರಶ್ನೆಗಳಿಗೂ ಕಾಲವೇ ಉತ್ತರ ನೀಡಲಿದೆ. ಧೈರ್ಯವಾಗಿ ಮುನ್ನುಗ್ಗು, ಶುಭವಾಗುತ್ತದೆ. ನಿನ್ನ ನಂಬಿಕೆ ನಿನ್ನನ್ನು ಕಾಪಾಡುತ್ತದೆ. ಈ ಎರಡು ತಿಂಗಳು ನೀನು ಹೆಚ್ಚು ಜವಾಬ್ದಾರಿಯುತವಾಗಿ ಇರಬೇಕು. ಬುದ್ಧಿವಂತಿಕೆ ಮತ್ತು ತಾಳ್ಮೆಯಿಂದ ಯೋಚನೆ ಮಾಡುವ ಸಮಯವಿದು. ನಿಮ್ಮ ಹಿಂದೆ ಕಣ್ಣಾಮುಚ್ಚೆ ಆಡುತ್ತಿರುವ ಜನರು ಇದ್ದಾರೆ. ಹಾಗಾಗಿ ನೀನು ಏನೇ ಮಾಡುತ್ತಿದ್ದರೂ ಗೌಪ್ಯವಾಗಿ ಮಾಡುವುದು ಬಹಳನೇ ಮುಖ್ಯವಾಗಿದೆ. ನೀವು ಮಾನಸಿಕವಾಗಿ ಖಿನ್ನತೆಗೊಳಗಾಗಿದ್ದರೆ ಧ್ಯಾನವನ್ನು ಮಾಡಿ.
ಎರಡು ತಿಂಗಳ ನಂತರ ನಿಮ್ಮ ಜೀವನ ಮತ್ತೆ ಹೊಸದಾಗಿ ಪ್ರಾರಂಭವಾಗುತ್ತದೆ. ಅಡೆತಡೆಗಳಿದ್ದ ಕೆಲಸಗಳು ವೇಗವಾಗಿ ನಡೆಯುತ್ತದೆ. ನಿಮ್ಮಿಂದ ದೂರವಾಗಿದ್ದ ಸ್ನೇಹಿತರು ಅಥವಾ ಸಂಬಂಧಿಕರು, ನಿಮ್ಮ ಪ್ರೀತಿ ಪಾತ್ರರು ಯಾರೇ ಆಗಿರಲಿ, ಅವರು ಈ ಎರಡು ತಿಂಗಳ ಒಳಗೆ ನಿಮಗೆ ಕರೆ ಮಾಡಿ ನಿಮಗೆ ಮಾತನಾಡುತ್ತಾರೆ. ಅವರು ನಿಮ್ಮ ಜೊತೆ ಮೊದಲಿನಂತೆ ಸುಂದರವಾದ ಜೀವನವನ್ನು ನಡೆಸುತ್ತಾರೆ. ನೀವು ಎಷ್ಟು ಶಾಂತರಾಗಿ ಸಕಾರಾತ್ಮಕವಾಗಿ ಪ್ರಯತ್ನಿಸುತ್ತೀರೋ ಅಷ್ಟೇ ಶೀಘ್ರವಾಗಿ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತದೆ. ನಿಮಗೆ ಬರಬೇಕಾಗಿದ್ದ ಹಣವು ಸಡನ್ ಆಗಿ ಬರುತ್ತದೆ. ನೀವೊಬ್ಬರೇ ಎಲ್ಲ ಕೆಲಸ ಮಾಡಬೇಕೆಂಬ ಒತ್ತಡ ಅಥವಾ ಪ್ರೇರಣೆ ನಿಮಗೆ ಇರಬಹುದು, ಆದರೆ ಕೆಲವರು ನಿಮಗೆ ಸಹಾಯ ಮಾಡುತ್ತಾರೆ. ನೀವು ಇನ್ನು ಮೇಲೆ ಒಬ್ಬರೇ ಕೆಲಸ ಮಾಡುವ ಅವಶ್ಯಕತೆ ಬೀಳುವುದಿಲ್ಲ. ಇನ್ನೊಬ್ಬರ ಸಹಾಯ ಪಡೆದು ನೀವು ಕೆಲಸ ಮಾಡಿ, ಸರಳವಾಗಿ ಮುಗಿಯುತ್ತದೆ. ನೀವು ಎಷ್ಟು ಶಾಂತವಾಗಿ ಇರುತ್ತೀರೋ, ಎಷ್ಟು ನೀವು ಕೋಪವನ್ನು ಕಡಿಮೆ ಮಾಡಿಕೊಳ್ಳುತ್ತೀರೋ ಅಷ್ಟು ಅವಕಾಶಗಳು ನಿಮ್ಮ ಜೀವನದಲ್ಲಿ ಬರುತ್ತದೆ. ನೀವು ನಿಮ್ಮ ಕೋಪದಿಂದ, ಉದ್ವೇಗದಿಂದ, ದ್ವೇಷದಿಂದ ಸಿಕ್ ನಾನು ಕೊಟ್ಟಂತಹ ಅವಕಾಶಗಳನ್ನು ನೀನು ಕಳೆದುಕೊಳ್ಳಬೇಡ. ಈ ಎರಡು ತಿಂಗಳು ನಿಮಗೆ ಬಹಳನೇ ಮುಖ್ಯವಾದ ತಿಂಗಳುಗಳಾಗಿವೆ. ಸಾಲದ ಬಾಧೆ ಅಥವಾ ನಿಮಗೆ ಹಣ ಬರಬೇಕಾಗಿರುವ ಹಣ ಬರುತ್ತಿಲ್ಲವೆಂದು ನೀವು ಕೊರಗದಿರಿ. ಈ ಎರಡು ತಿಂಗಳ ಒಳಗಡೆ ಎಲ್ಲವೂ ಬಗೆಹರಿಯುತ್ತದೆ. ಒಂದು ನಿಮಗೆ ಕ್ಲಾರಿಟಿ ಅನ್ನೋದು ಸಿಗುತ್ತದೆ. ನನ್ನ ಆರಾಧನೆಯನ್ನು, ಆರತಿ ಸೇವೆಯನ್ನು ನೀವು ಮುಂದುವರೆಸಿ. ತಾಳ್ಮೆಯಿಂದ ಇದ್ದರೆ ಮಾತ್ರ ಮುಂದಿನ ಸಮೃದ್ಧಿಯನ್ನು ಪಡೆಯಲು ಸಾಧ್ಯವಾಗುತ್ತದೆ. ಆದಷ್ಟು ಸರಳವಾದ ಜೀವನವನ್ನು ಮಾಡಿರಿ, ತೋರಿಕೆಯ ಜೀವನವನ್ನು ಮಾಡಬೇಡಿ. ನನ್ನ ಪ್ರೀತಿಯ ಮಗುವೆ, ಈಗ ನೀನು ಕೇಳಿದ ಮಾತುಗಳು ಕೇವಲ ಶಬ್ದಗಳಲ್ಲ, ಅವು ನಿನ್ನ ಜೀವನದ ದಾರಿದೀಪಗಳು. ಸಂಬಂಧವಿರಲಿ, ಹಣವಿರಲಿ ಅಥವಾ ನಿನ್ನ ಮಗುವಿನ ಭವಿಷ್ಯವಿರಲಿ, ಯಾವುದಕ್ಕೂ ಅತಿಯಾಗಿ ಆತಂಕ ಪಡಬೇಡ. ನೀನು ಹಾಕುವ ಪ್ರತಿ ಪ್ರಯತ್ನದ ಮೇಲೆ ನನ್ನ ಕೃಪೆ ಇರುತ್ತದೆ. ನೆನಪಿಡು, ನಿನ್ನ ಮನೆಯಲ್ಲಿರುವ ಹಿರಿಯರು ಮತ್ತು ಮೂಕ ಪ್ರಾಣಿಗಳ ಹಾರೈಕೆ ನಿನಗೆ ರಕ್ಷಾ ಕವಚವಾಗಲಿದೆ. ಎಲ್ಲವನ್ನೂ ನನಗೆ ಅರ್ಪಿಸು. ನೀನು ನಿಶ್ಚಿಂತೆಯಾಗಿ ನಿದ್ರಿಸು. ನಿನ್ನ ಭಾರವನ್ನು ನಾನು ಹೊರುತ್ತೇನೆ. ಮುಂದಿನ ಎರಡು ತಿಂಗಳು ಮುಗಿಯುವುದರೊಳಗೆ ನಿನ್ನ ಮುಖದಲ್ಲಿ ದೊಡ್ಡ ನಗು ಅರಳುವುದನ್ನು ನಾನು ನೋಡಲಿದ್ದೇನೆ. ಅಲ್ಲಿಯವರೆಗೆ ನಿನ್ನಲ್ಲಿ ಶ್ರದ್ಧೆ ಮತ್ತು ಸಬೂರಿ ಇರಲಿ. ಆರತಿ ಸೇವೆಯನ್ನು ಮುಂದುವರೆಸು.
ನೀನು ಕೇಳಿದ ಪ್ರತಿಯೊಂದು ಮಾತು ಕೇವಲ ಶಬ್ದಗಳಲ್ಲ, ಅವು ನಿನ್ನ ಜೀವನದ ದಾರಿದೀಪಗಳು. ನಿನ್ನ ಮನೆಯ ವೃದ್ಧರ ಸೇವೆ, ಮಕ್ಕಳ ಪರೀಕ್ಷೆಯ ಆತಂಕ, ಸಾಕುಪ್ರಾಣಿಗಳ ಮೇಲಿನ ದಯೆ ಅಥವಾ ನಿನ್ನ ಉದ್ಯೋಗ ವ್ಯವಹಾರದ ಯಾವುದೇ ಚಿಂತೆ ಇರಲಿ, ಎಲ್ಲವನ್ನೂ ನನ್ನ ಪಾದಗಳಿಗೆ ಅರ್ಪಿಸಿಬಿಡು. ನೆನಪಿಡು, ನೀನು ಹಾಕುವ ಪ್ರತಿ ಪ್ರಾಮಾಣಿಕ ಪ್ರಯತ್ನದ ಹಿಂದೆ ನನ್ನ ಆಶೀರ್ವಾದದ ಹಸ್ತವಿರುತ್ತದೆ. ಗರ್ಭಿಣಿಯರು, ಮದುವೆಯ ನಿರೀಕ್ಷೆಯಲ್ಲಿರುವವರು ಮತ್ತು ಸಂಬಂಧಗಳಲ್ಲಿ ತಳಮಳ ಅನುಭವಿಸುತ್ತಿರುವವರು ಧೈರ್ಯದಿಂದಿರಿ. ನಿನ್ನ ಬದುಕಿನ ಆ ದೋಣಿಯನ್ನು ನಡೆಸುವವನು ನಾನು. ನೀನು ಮುಳುಗದಂತೆ ಕಾಪಾಡುವ ಜವಾಬ್ದಾರಿ ನನ್ನದು. ಮುಂದಿನ ಈ ಎರಡು ತಿಂಗಳು ನಿನ್ನ ಜೀವನದ ಪರೀಕ್ಷೆಯ ಸಮಯವಾದರೂ ಕೊನೆಯಲ್ಲಿ ಗೆಲುವು ನಿನ್ನದೇ ಆಗಲಿದೆ. ಅಲ್ಲಿಯವರೆಗೆ ನಿನ್ನಲ್ಲಿ ಶ್ರದ್ಧೆ, ನಂಬಿಕೆ ಮತ್ತು ತಾಳ್ಮೆ ಎಂಬ ಎರಡು ನಾಣ್ಯಗಳು ಸದಾ ಇರಲಿ. ಹೋಗಿ ಬಾ ಮಗು, ನಿನ್ನ ಕಣ್ಣೀರು ಅಳಿಸಿ ನಾನು ನಿನ್ನನ್ನು ಸಂತೋಷವಾಗಿಡುತ್ತೇನೆ. ನಿನ್ನ ಸಾಯಿ ಸದಾ ನಿನ್ನೊಂದಿಗಿದ್ದಾರೆ.
ಎಲ್ಲವೂ ಶುಭವಾಗುತ್ತದೆ.